ಹಾಯ್, ನಮಸ್ಕಾರ, welcome to Tulaja Vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊಂಡಿನಿ. ನಾನು ಕೂಡ ಆರಾಮಾಗಿದ್ದೀನಿ ನೋಡ್ರಿ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋನ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೈತಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಮತ್ತು ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡೋರು ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ ತಿಳಿಸಿ. ಕಮೆಂಟ್ ಮಾಡೋದ್ರಿಂದ ನೀವು comment super video, super, nice, sharing, ಅದಕ್ಕಿಂತ ನನಗೆ ಅದರಲ್ಲಿ ತಪ್ಪು ಸರಿ ಸ್ವಲ್ಪ ನೋಡಿ ನಮಗೆ ಕಮೆಂಟ್ ಹಾಕಿದ್ರೆ ಇದು ಸರಿ ಇದೆ, ಓಕೆ ನಮಗೂ ಅನಿಸುತ್ತೆ. ಏನಾದರೂ ತಪ್ಪಿದ್ರೆ ಹೌದಾ ಇದು ತಪ್ಪಿದೆ, ಇದು ನಾವು ಸರಿ ಮಾಡ್ಕೋಬೇಕು, ಈ ಥರದ್ದು ನೀವು ಕಮೆಂಟ್ಗಳು ಹಾಕಿದ್ರೆ ನಮಗೂ ವಿಡಿಯೋ ನೋಡಿದ್ದಾರೆ ಅಂದರೆ ನೋಡ್ತೀರಾ, ನೋಡಲ್ಲ ಅಂತಲ್ಲ, ಅಂದರೆ ನಮ್ಮ ತಪ್ಪು ಸರಿ ತಿದ್ಕೊಳ್ಳೋಕೆ ನಮಗೆ ಅನುಕೂಲ ಆಗುತ್ತೆ ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ಏನೇ ತಪ್ಪು ಸರಿ ಇದ್ರು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನು ಡಿಫ್ರೆಂಟ್ ಆಗಿರುತ್ತಪ್ಪ ಅಂತಂದರೆ, ನನಗೆ ಒಬ್ಬರು ಕೇಳಿದರು, ನೀವು ಮನೆಯಲ್ಲೇ ಇರ್ತೀರಾ, ಏನು ಕೆಲಸ ಮಾಡಲ್ವಾ, ಯೂಟ್ಯೂಬ್ ಒಂದೇ ಮಾಡ್ಕೊಂಡಿರೋದ, ವಿಡಿಯೋಗಳಷ್ಟೇ ಮಾಡ್ಕೊಂಡಿರೋದ, ಬೇರೆ ಏನು ಮಾಡಲ್ವಾ, ಹೇಗೆ ಜೀವನ ಅಂತ. ಅದಕ್ಕೋಸ್ಕರ ಇವತ್ತು ಆ ಒಂದು ವಿಡಿಯೋನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಏನು ಕೆಲಸ ಮಾಡ್ತೀನಿ, ನಾನು ಮುಂಚೆ ಏನು ಮಾಡ್ತಾಯಿದ್ದೆ ಅಂತ ಹೇಳ್ತೀನಿ. ಮುಂಚೆ ಏನು ಮಾಡ್ತಾಯಿದ್ದೆ ಅಂತ ಆಲ್ರೆಡಿ ಹೇಳಿದ್ದೀನಿ. ಈಗ ತುಂಬ ಹೇಳ್ಕೊಂಡು ಕೂತ್ಕೊಂಡ್ರೆ ಲೆಂತ್ ಆಗುತ್ತೆ. ಮುಂಚೆ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಕೆಲಸ ಬಿಟ್ಟಿದ್ದೀನಿ, ಯಾಕೆ ಬಿಟ್ಟಿದ್ದೀನಿ ಅಂತ ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಇಲ್ಲ ನೀವು ಇನ್ನೊಂದು ಸತಿ ಹೇಳಿ ಅಂದರೆ ಖಂಡಿತ ನಾನು ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿ ಹೇಳ್ತೀನಿ, ಮಾಡಿ ಹಾಕ್ತೀನಿ ವಿಡಿಯೋನ. ಯಾಕೆ ಬಿಟ್ಟೆ, ನನಗೇನಾಗಿತ್ತು, ಏನಕ್ಕೋಸ್ಕರ ಬಿಟ್ಟೆ ಅಂತ ಕೂಡ ನಾನು ಹೇಳ್ತೀನಿ. ಜೀವನ ದೊಡ್ಡ ಪ್ರಾಬ್ಲಮ್ ಆಗ್ಬಿಡ್ತು, ಅದಕ್ಕೋಸ್ಕರ ಕೆಲಸ ಬಿಟ್ಟೆ ನಾನು. ಬಿಟ್ಟ ಮೇಲೆ ನನಗೆ 2 ವರ್ಷ ಆಯಿತು. 2 ವರ್ಷದಲ್ಲಿ 1 ವರ್ಷ ನಾನು ಏನಂದರೆ ಏನು ಕೆಲಸ ಮಾಡಿಲ್ಲ. ಹೆಂಗಂದರೆ ಮಗು ಥರ ಒಂದೇ ಕಡೆ ಕೂತ್ಕೊಳ್ಳೋದು, ಅಡುಗೆ ಮಾಡೋದು, ತಿನ್ನೋದು, ತೊಳೆಯೋದು, ಅದ್ರ ಬಿಟ್ಟರೆ ನಾನು ಎಷ್ಟರ ಕೆಲಸ ಒಂದು ಮಾಡಿಲ್ಲ. ಆ ರೇಂಜ್ಗೆ ಆಗಿದ್ದೆ ನಾನು. ಅದಕ್ಕೋಸ್ಕರ ನಾನು ಯಾವ ಕೆಲಸನೂ ಮಾಡ್ತಾ ಇರಲಿಲ್ಲ. ಇವಾಗ 1 ವರ್ಷ ಆಯಿತು ಕೆಲಸನ ಮಾಡ್ತಾ ಇದ್ದೀನಿ. ಏನು ಕೆಲಸ, ಮುಂಚೆಯಿಂದನೂ ನಾನು ಈ ಕೆಲಸನ ಮಾಡ್ತಾ ಇದ್ದೆ. ಆದರೆ ಅದನ್ನ ಮನೇಲಿ ಸ್ವಲ್ಪ ಸ್ವಲ್ಪ ಅವಾಗವಾಗ ಮಾಡ್ಕೋತಿದ್ದೆ. ಕೆಲ್ಸಕ್ಕೆ ಹೋಗ್ತಾ ಇರ್ಬೇಕಾದ್ರೂ ಮಾಡ್ಕೋತಾ ಇದ್ದೆ. ಅವಾಗ ತುಂಬ ಕೆಲಸಗಳನ್ನ ಮಾಡ್ತಾಯಿದ್ದೆ. ಇವಾಗೇನು ಇಲ್ಲ. ಅವಾಗ ಎಷ್ಟು ಕೆಲಸ ಮಾಡ್ತಾಯಿದ್ದೆ ಅಂದರೆ ಅದೆಲ್ಲ ನೆನೆಸ್ಕೊಂಬಿಟ್ರೆ ಅದು ನಾನೇನಾ, ಇದು ನಾನೇನಾ ಅನ್ನೋ ಥರ ಆಗ್ಬಿಟ್ಟಿದೆ ಈ ಜೀವನ ಈಗ. ಅಷ್ಟು ಕೆಲಸಗಳು ಮಾಡ್ಕೋತಾ ಇದ್ದೆ. ಕೆಲ್ಸಕ್ಕೆ 8 ಗಂಟೆ ಅಥವಾ 8:30 ಮನೆ ಬಿಡಬೇಕು. ಸಾಯಂಕಾಲ ಬರಬೇಕಾದ್ರೆ 6, 6:30 ಆಗಿರೋದು. ಅಷ್ಟರವರೆಗೂ ಕೆಲಸ ಮಾಡ್ಕೊಂಡು ಮಕ್ಕಳು ಇಲ್ಲೇ ಇದ್ರು ಅವಾಗ. ಇವಾಗೇನೋ ಹಾಸ್ಟೆಲಲ್ಲಿದ್ದಾರೆ, ಮಕ್ಕಳು ಇಲ್ಲೇ ಇದ್ರು. ಅವ್ರಿಗೆ ಏನು ಬೇಕು ಎಲ್ಲ ಮಾಡ್ಕೊಡೋದು. ಎಷ್ಟು ಅಂದರೆ ಕೆಲಸಗಳು ಅಷ್ಟು ಖುಷಿಯಿಂದ ಮಾಡ್ತಾಯಿದ್ದೆ. ಒಂದು ನಿಮಿಷ ಕುತ್ಕೋತಾ ಇರಲಿಲ್ಲ, ಅಷ್ಟು ಕೆಲಸ ಮಾಡ್ತಾಯಿದ್ದೆ. ಇವಾಗ ವಾಷಿಂಗ್ ಮಿಷಿನ್ ಇದೆ, ಅವಾಗ ವಾಷಿಂಗ್ ಮಿಷಿನ್ ಇರಲಿಲ್ಲ. ಬಟ್ಟೆ ಕೂಡ ಕೈಯಲ್ಲಿ ಒಗ್ದಾಕ್ತಾ ಇದ್ದೆ ನಾನು. ಬಟ್ಟೆ ಕೈಯಲ್ಲಿ ಒಗ್ದಾಕಿ, ಮಕ್ಕಳು ಸ್ಕೂಲ್ ಬಟ್ಟೆಗಳು, ನಾವು ಬಟ್ಟೆ, ಅಂದರೆ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಬಂದುಬಿಟ್ಟು ಕಳೆದಿರೋ ಬಟ್ಟೆ, ಹಾಕೊಂಡು ಹೋಗಿರೋ ಬಟ್ಟೆ, ನಮ್ಮ ಮನೆಯವ್ರ ಬಟ್ಟೆ, ಮತ್ತು ಇವ್ರ ಸ್ಕೂಲ್ ಬಟ್ಟೆ, ಅವ್ರು ಮತ್ತೆ ಸಾಯಂಕಾಲ ಹಾಕೊಂಡಿರೋ ಬಟ್ಟೆ, ಎಷ್ಟು ಬಟ್ಟೆ ಅಂತೀರ ಅಷ್ಟು ಬಟ್ಟೆ ಒಗ್ದಾಕಿ ಮನೆ ಕೆಲಸಗಳೆಲ್ಲ ಮಾಡಿಕೊಂಡು ಅಡುಗೆ ಮಾಡಿ. ಅವಾಗ ರೊಟ್ಟಿ ಜಾಸ್ತಿ ಮಾಡ್ತಾಯಿದ್ವಿ ಅವಾಗ ಕೂಡ.
ಆ ರೊಟ್ಟಿ ಮಾಡಿಕೊಂಡು ಚಪಾತಿ ರೈಸ್ ನಮ್ಮ ಮನೇಲಿ ಜಾಸ್ತಿ ನಾವು ಯಾವಾಗಲೂ ಮಾಡೇ ಇಲ್ಲ. ಅಂದರೆ ಸ್ವಲ್ಪ ದಿವಸ ರೈಸ್ ತಿಂದಿದ್ದೀವಿ, ಒಂದು 6-7 ತಿಂಗಳೇನು ಒಂದು ವರ್ಷನ ತಿಂದಿದ್ದೀವಿ, ಜಾಸ್ತಿ ರೈಸ್ ತಿಂದ್ವಿ. ಅವಾಗ ನನಗೂ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗ್ತಾ ಆಗ್ತಾ ಬಂತು. ಆವಾಗ ನಾನು ಸ್ವಲ್ಪ ಕೆಲಸ ಕಮ್ಮಿ ಆಗ್ತಾ ಬಂತು, ಆ ಟೈಮಲ್ಲಿ ರೈಸ್ ತಿಂದಿರೋದು. ಅದಾದಮೇಲೆ ಮತ್ತು ಕೆಲಸ ಬಿಟ್ಟಿದ್ದಾಯ್ತಲ್ಲ, ಹಂಗಾಗಿ ಏನೇನೋ ಆಗಿ ಏನೇನೋ ಆಗೋಯ್ತು. ಅಷ್ಟೆಲ್ಲ ಕೆಲಸ ಮಾಡ್ಕೊಳ್ಳೋದು ಇವಾಗ ಸಡನ್ನಾಗಿ ಮನೇಲಿದ್ದು ಕೂಡ ನಾವು ಒಂದೊಂದು ಸತಿ ಏನೂ ಕೆಲಸ ಮಾಡಲ್ಲ, ಹಾಗೆ ಕೂತ್ಕೊಂಡಿರ್ತೀನಿ. ಆ ಪರಿಸ್ಥಿತಿಗೆ ಬಂದಿತ್ತು. ಈ ಸದ್ಯ ಏನು ಮಾಡಕತ್ತೀನಿ ನಾನು ಕೆಲಸ ಮನೆಯಲ್ಲಿ ಹೇಗೆ ಅಂತ, ತುಂಬ ಜೀವನ ನಡೆಸೋದು ತುಂಬಾ ಕಷ್ಟ ಬೆಂಗಳೂರಲ್ಲಿ ಒಬ್ಬರ ಮೇಲೆ ಅಂತೂ. ಅದರಲ್ಲಿ ನಮಗೆ ಬರೋ ಪೇಮೆಂಟಲ್ಲಿ ಜೀವನ ನಡೆಸ್ತಾ ಇದೀವಿ ಅಂದರೆ ಸುತ್ತಮುತ್ತ ಜನ ಇರೋರೇ ಆಶ್ಚರ್ಯ ಆಗ್ತಾ ಇದ್ದಾರೆ, ಹೆಂಗೆ ಮಾಡ್ತೀರಾ, ಏನು ಕತೆ ನಿಮ್ಮದು, ಇಷ್ಟರಲ್ಲೇ ಇಷ್ಟು ಜೀವನ ನಡೆಸ್ತಾ ಇದ್ದೀರಾ ಅಂತ. ಎಲ್ಲ ಭಗವಂತನ ಆಶೀರ್ವಾದ, ದೇವರ ಆಶೀರ್ವಾದ ಹೆಂಗೋ ನಡೀತಾ ಇದೆ, ಇದೇ ಥರ ನಡೀಲಿ ಅಂತ ಕೇಳ್ಕೊತೀನಿ. ಸಣ್ಣ ಪುಟ್ಟ ಕೆಲಸಗಳನ್ನ ನಾನು ಮನೆಯಲ್ಲಿ ಮಾಡ್ಕೊಂಡಿದ್ದೀನಿ. ಏನು ಮಾಡ್ತಾ ಇದ್ದೀನಿ ಅಂತಂದರೆ ಟೈಲರಿಂಗ್ ಕೆಲಸ ಮಾಡ್ತೀನಿ ನಾನು ಕೂಡ ಮನೆಯಲ್ಲಿ. ನೋಡಿ, ಈ ಥರ ಬ್ಲೌಸ್ಗಳು ಹೊಲ್ದು ಕೊಡ್ತೀನಿ. ಬ್ಲೌಸ್ಗಳು ಬರ್ತವೆ, ಜಾಸ್ತಿ ಏನು ಬರಲ್ಲ, ಅವಾಗವಾಗ ಬರುತ್ತೆ. ಹಾಗಾಗಿ ನಾನು ಜಾಸ್ತಿ ಟೈಲರಿಂಗ್ ಬಗ್ಗೆ ನಾನು ವಿಡಿಯೋ ಮಾಡೋಕ್ಕೆ ಹೋಗೋದಿಲ್ಲ. ಅದು ಕೇಳ್ತಾ ಇದ್ದಾರೆ ಅಂತ ನಾನು ಇವತ್ತು ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಇವಾಗ 5 ಬ್ಲೌಸ್ ಬಂದಿದೆ. ಇವಾಗ ಆಲ್ರೆಡಿ ಒಂದು 5, 6, ಒಂದು 8 ಬ್ಲೌಸನ್ನು ಹೊಲಿದಿಟ್ಟಿದ್ದೀನಿ. ಅವರು ಒಂದು 8 ಬ್ಲೌಸಲ್ಲಿ ಒಂದು 4 ಬ್ಲೌಸ್ ತೊಗೊಂಡೋಗಿದ್ರೆ ಮಿಕ್ಕಿದಲ್ಲಿದೆ. ಇನ್ನು ಹೊಲಿಯೋಕ್ಕೆ ಡ್ರೆಸ್ಸು ಮತ್ತು ಬ್ಲೌಸ್ ಬಂದಿದೆ, ಗೊತ್ತಿಲ್ಲ, ದೇವರ ಆಶೀರ್ವಾದ ಇವಾಗ ಸ್ವಲ್ಪ ಬಂದಿದೆ. ಇಷ್ಟು ದಿವಸ ಏನೂ ಇರಲಿಲ್ಲ 2-3 ತಿಂಗಳಿಂದ. ಇವಾಗ ಇದರಲ್ಲಿ 4 ಬ್ಲೌಸನ್ನ ನಾನು ಇವಾಗ ಕಟ್ ಮಾಡ್ತೀನಿ. 4 ಬ್ಲೌಸನ್ನು ಒಟ್ಟಿಗೆ ಹಾಕೊಂಡು ಒಂದೇ ಸತಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ತುಂಬ ಟೈಮ್ ತೊಗೊಳಕ್ಕೆ ಹೋಗಲ್ಲ. ಇದು ಹೊಲಿಬೇಕು, ಇದಕ್ಕೆ ಲೈನಿಂಗ್ ತೊಗೊಂಬರ್ಬೇಕು. ನಾನು ಎಕ್ಸ್ಟ್ರಾ ಲೈನಿಂಗ್ ಎಲ್ಲ ತೊಗೊಂಬಂದು ಇಟ್ಕೊಳ್ಳಲ್ಲ, ಯಾಕಂದ್ರೆ ಜಾಸ್ತಿ ಬಟ್ಟೆ ಬರಲ್ಲ. ಹಾಗಾಗಿ ನಾನು ಎಕ್ಸ್ಟ್ರಾ ಯಾವುದು ತೊಗೊಂಬಂದು ಇಟ್ಕೊಳ್ಳಲ್ಲ. ಈಗ ನಾನು ಬ್ಲೌಸ್ನ ಕಟ್ ಮಾಡ್ತೀನಿ, ಬನ್ನಿ. ಕಟ್ ಮಾಡೋದೆಲ್ಲ ತೋರ್ಸೋದ ಏನೋ ಅಂತ ಗೊತ್ತಿಲ್ಲ, ಏನು ಬೇಡ ಬಿಡಿ, ನಾನು ಏನು ಕೆಲಸ ಮಾಡ್ತೇನೆ ಅಂತ ಕೇಳಿದ್ರಲ್ಲ, ಹಾಗೆ ಸ್ವಲ್ಪ ಕಟ್ ಮಾಡಿದ್ಮೇಲೆ ಬ್ಲೌಸ್ಗಳು 4 ಒಟ್ಟಿಗೆ ಯಾವ ರೀತಿ ಕಟ್ ಮಾಡ್ತೀನಿ ಅಂತ ಅದನ್ನು ತೋರಿಸ್ತೀನಿ, ಬನ್ನಿ ನೋಡೋಣ ಸ್ವಲ್ಪ ಸ್ವಲ್ಪ.
ನೋಡ್ರಿ, ಈಗ 4 ಬ್ಲೌಸ್ ಪೀಸ್ನ ಹಾಕಿದ್ದೀನಿ ನೋಡಿ. ವೈಟು, ಇದೊಂದು ಬ್ಲ್ಯಾಕು, ಇದೆರಡು ಡಿಸೈನ್ದು. ಇದು 4 ಬ್ಲೌಸ್ ಪೀಸ್ನು ಒಟ್ಟಿಗೆ ನಾನು ಕಟ್ ಮಾಡ್ಕೋತೀನಿ. ನೋಡಿರಿ, ಈ ರೀತಿ ಮಾರ್ಕ್ ಮಾಡ್ಕೊಂಡೀನಿ. ಇದು ಬ್ಯಾಕ್ ಸೈಡ್ ಬರ್ತೈತಿ, ಇದು ಫ್ರಂಟ್ ಸೈಡ. ನಾನು ಕ್ರಾಸ್ ಪಟ್ಟಿ ಇದೇ ಥರನೇ ಕಟ್ ಮಾಡ್ಕೋತೀನಿ. ಇದರಲ್ಲಿ ಇಷ್ಟು ಕಟ್ ಮಾಡಿಕೊಂಡು ಇದು ಮಿಕ್ಕಿದ್ರಲ್ಲಿ ನಾನು ಕ್ರಾಸ್ ಪಟ್ಟಿನ ಇದು ರೆಡಿ ಮಾಡ್ಕೋತೀನಿ, ಎಷ್ಟು ಬೇಕೋ ಅಷ್ಟು ನೋಡ್ಕೊಂಬಿಟ್ಟು. ಇದು ನೋಡಿ, ಈ ಸೇಪಲ್ಲಿ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕೂರುತ್ತೆ ಇದು ಫ್ರಂಟಲ್ಲಿ. ಅದಕ್ಕೋಸ್ಕರ ಅವ್ರ ಬ್ಲೌಸ್ ಹೇಗೆ ಇರಲಿ ನಾನು ಇದೇ ಥರ ಕಟ್ ಮಾಡಿಕೊಡ್ತೀನಿ, ಯಾಕಂದರೆ ಇದು ಪರ್ಫೆಕ್ಟಾಗಿ ಕೂರುತ್ತೆ ಅವ್ರಿಗೆ. ಹಾಗಾಗಿ ನಾನು ಈ ಥರ ಫ್ರಂಟಲ್ಲಿ ಕಟ್ ಮಾಡ್ತೀನಿ. ಅವ್ರದ್ದು ಬಂದುಬಿಟ್ಟು ಆ ಥರ ಏನಿಲ್ಲ, ಸ್ಟ್ರೈಟಾಗಿದೆ ನೋಡಿ. ಇಲ್ಲಿಂದ ಇದು ಸ್ಟ್ರೈಟಾಗಿದೆ, ಇಲ್ಲಿ ಮಾತ್ರ ಕ್ರಾಸ್ ಬಂದಿದೆ. ಇದು ಎರಡು ಕಡೆಯೂ ಈ ಥರ ಕ್ರಾಸಾಗಿ ಬಂದಾಗ ಇದು ಈ ಥರ ರೌಂಡಾಗಿ ಕುತ್ಕೊಂಡ್ಬಿಡುತ್ತೆ ನಮಗೆ. ಇದು ಚೆನ್ನಾಗಿ ಕುತ್ಕೊಳ್ಳುತ್ತೆ ಈ ಥರ ಬಂದುಬಿಟ್ರೆ. ಇದು ಇಲ್ಲಿಂದ ಹೀಗೆ ಬರಬೇಕು, ಇಲ್ಲಿಗೆ ಬರಬೇಕು. ಅವಾಗ ಏನಾಗುತ್ತೆ, ಫುಲ್ಲು ರೌಂಡ್ ಕುತ್ಕೊಂಡ್ಬಿಡುತ್ತೆ.
ಆ ಥರ. ಇವಾಗ ನಾನು ಮತ್ತೆ ನಿಮಗೆ ಹೊಲಿದ ಮೇಲೆ ಬ್ಲೌಸು ಯಾವ ರೀತಿ ಬತ್ತು ಅಂತ ತೋರಿಸ್ತೀನಿ. ಇದನ್ನು ಈ ರೀತಿ ಕಟ್ ಮಾಡ್ಕೋತೀನಿ. ಬ್ಯಾಕ್ ಸೈಡಲ್ಲಿ ನೋಡಿ, ಇಲ್ಲಿಂದ ಇದಿಷ್ಟು ಹೊರಗಡೆ ತೊಗೊಂಬಿಟ್ರೆ ಏನಾಗುತ್ತೆ ಅಂದರೆ ಇದು ಫುಲ್ಲು ರೌಂಡ್ ಕುತ್ಕೊಂಡ್ಬಿಡುತ್ತೆ ಬೆನ್ನಲ್ಲಿ. ಅಗಲ ಬೆನ್ನಿರೋರಿಗೆ ಆದರೆ, ಇವ್ರು ಸ್ವಲ್ಪ ಬೆನ್ನು ಅಗಲ ಇದೆ, ಇದನ್ನು ಈ ರೀತಿ ತೊಗೊಂಬಂದ್ಬಿಟ್ರೆ ಏನಾಗುತ್ತೆ ಅಂದರೆ ಇದು ಅಗಲ ಬೆನ್ನಲ್ಲಿ ಇದು ಕೆಳಗಡೆ ಬೆನ್ನು ನೀಟಾಗಿ ಕೂರ್ಕೊತ್ತೆ. ಇಲ್ಲಿ ಸ್ವಲ್ಪ ಮಾತ್ರ ಎಷ್ಟು 1.5 ಇಂಚು ಅಷ್ಟೇ ಮೇಲೆ ಬರಬೇಕು, ಅಗಲ ಹೋಗಬೇಕು ಈ ಕಡೆ. ಅಲ್ಲಿಂದ ಮೇಲೆ ನಾವು ಇಲ್ಲಿ ಕೂಡಿಸ್ಕೊಂಡ್ಬಿಡ್ಬೇಕು, ಯಾಕಂದರೆ ಇದು ಮೇಲೆ ಜುಬ್ಬದ ಹತ್ರ ಅಗಲ ಆಗಬಾರ್ದು, ಅವಾಗ ಜರ್ದು ಹೋಗುತ್ತೆ. ಹಾಗಾಗಿ ಇದು ಕರೆಕ್ಟಾಗಿ ಕಟ್ ಮಾಡ್ಕೊಂಬರ್ಬೇಕು. ಇದು ಫ್ರಂಟಲ್ಲಿ ಅವ್ರದ್ದು ಎಷ್ಟಿರುತ್ತೆ ಅಷ್ಟೇ ಕಟ್ ಮಾಡ್ಕೋಬೇಕು, ಜಾಸ್ತಿ ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ. ಕೆಲವೊಬ್ಬರಿಗೆ ಈ ಶೇಪಲ್ಲಿ ಅಗಲ ಚೆನ್ನಾಗಿರುತ್ತೆ ಮೇಲೆ. ಇದು ಇಲ್ಲಿ ಸ್ವಲ್ಪ ಇಲ್ಲಿಂದ ಹಿಂಗೆ ಬಂದ್ಬಿಟ್ಟು ಈ ರೀತಿ ಇದನ್ನು ಕೂಡ ಕಟ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಅಂದರೆ ಆ ಥರ ಸ್ಟೈಲಾಗಿ ಉಟ್ಕೊಳ್ಳೋರಿಗೆ ಮಾತ್ರ. ಇವರು ಆಂಟಿ ಅವರು ಆ ಥರ ಹಾಕಲ್ಲ, ಅದಕ್ಕೋಸ್ಕರ ಇದು ಎಷ್ಟಿದೆ ಅವ್ರದ್ದು ನಾನು ತೊಗೊಂಡಿದ್ದೀನಿ. ನೆಕ್ ಎಷ್ಟು ತೊಗೋತೀನಿ ಅಂದರೆ ನಾನು ದಪ್ಪ ಇರೋರಿಗೆ, ಸ್ವಲ್ಪ ದಪ್ಪ ಇರೋರಿಗೆ ನೋಡಿ 2.75 ತೊಗೋತೀನಿ ನಾನು, ಫ್ರಂಟು ಬ್ಯಾಕು ಎರಡೂ, ಮತ್ತು ಇದು ಜುಬ್ಬದ ಹತ್ರನೂ ಕೂಡ ಇಷ್ಟು ತಗೊಳ್ಳೋದು. ಇದು 3.5 ಬರುತ್ತೆ ಇವ್ರದ್ದು ಇಲ್ಲಿ ನೋಡಿ ಈ ಥರ. ನನಗೆ ಏನಂದರೆ ಈ ಪೆನ್ನು ಪೆನ್ಸಿಲೆಲ್ಲ ತೆಗೆದು ಬರೆದು ಅದೆಲ್ಲ ನನಗೆ ಆ ಥರ ಮಾಡೋಕ್ಕೆ ಬರಲ್ಲ. ನಾನು ಆ ಥರ ಕಲಿತು ಇಲ್ಲ ಟೈಲರಿಂಗ್ ಕೆಲಸನ. ಹಾಗೆ ಮತ್ತು ಮೈ ಅಳತೆ ಎಲ್ಲ ನಾನು ತೊಗೊಳ್ಳಲ್ಲ. ನನಗೆ ಅಳತೆ ಕೊಟ್ಟರೆ ಮಾತ್ರ ನಾನು ಬಟ್ಟೆ ಹೊಲಿಯೋದು. ನನ್ನ ಮೈ ಅಳತೆ ತೊಗೊಂಡು ಹೊಲಿ ಅಂದರೆ ನಾನು ಹೊಲಿಯಲ್ಲ. ನನ್ನ ಮೈ ಅಳತೆ ಎಲ್ಲ ತೊಗೊಳಕ್ಕೆ ಬರಲ್ಲ. ನನ್ನ ಆ ಕೆಲಸ ನಾನು ಬರದೇ ಇರೋದು ಯಾವುದು ಮಾಡಲ್ಲ. ಇನ್ನು ಮುಂದಕ್ಕೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಲಿಬೇಕು, ಪ್ರತಿಯೊಂದು ಯಾವುದು ಬಿಡಬಾರ್ದು, ಎಲ್ಲನೂ ಕಲಿಬೇಕು ಅಂತ ಆಸೆ. ಈ ರೀತಿ ಇದೆ ನೋಡಿ ನನ್ನ ಬ್ಲೌಸ್ ಮಾರ್ಕಿಂಗ್ ಈ ರೀತಿ ಮಾಡ್ಕೋತೀನಿ. ಇವಾಗ ಇದನ್ನೆಲ್ಲ ಕಟ್ ಮಾಡಿಕೊಂಡು ಸ್ಲೀವ್ ಒಂದು ಕಟ್ ಮಾಡಿಕೊಂಡು ನಿಮಗೆ ಹೊಲ್ದಾದ್ಮೇಲೆ ಯಾವ ರೀತಿ ಬತ್ತು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಸ್ಲೀವು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಈ ಸ್ಲೀವು ಈ ಕಡೆ ಸೇಪು ಬ್ಯಾಕ್ ಸೈಡಲ್ಲಿ ಬರುತ್ತೆ, ಈ ಸೇಪು ಫ್ರಂಟಲ್ಲಿ ಬರುತ್ತೆ ಸ್ಲೀವ್ಗೆ. ಇದು ಬ್ಲೌಸ್, ಇದು ಫ್ರಂಟ್ ಸೈಡು ಗೊತ್ತಾಗ್ಬಿಡುತ್ತೆ. ಇದು ಸ್ವಲ್ಪ ಜಾಸ್ತಿ ಕಟ್ ಮಾಡ್ಕೋಬೇಕು ಫ್ರಂಟಲ್ಲಿ. ನಾನೇನು ಕಟಿಂಗ್ ಹೇಳ್ಕೊಡ್ತಾ ಇಲ್ಲ, ಆದರೆ ನಾನು ಹೇಳ್ತಾ ಇದ್ದೀನಿ ಸುಮ್ಮನೆ ಅಷ್ಟೇ. ಇದನ್ನು ಹಚ್ಕೊಂಡ್ಬಿಡ್ತೀನಿ ಇಷ್ಟು. ನಿಮಗೆ ಕಟಿಂಗ್ ಕಲಿಬೇಕು ಅನ್ನೋ ಆಸೆ ಇದ್ದರೆ ಕಮೆಂಟ್ ಮಾಡಿರಿ. ಒಬ್ಬರು ಚಾನಲ್ ಇದೆ, ಕಟಿಂಗ್ ಹೇಳ್ಕೊಡ್ತಾರೆ, ಟೈಲರಿಂಗ್ ಪೂರ್ತಿ ನಿಮಗೆ ಫಸ್ಟಿಂದ ಮಿಷಿನ್ಗೆ ಸೂಜಿ ಹಾಕೋದ್ರಿಂದ ಕಟಿಂಗು, ಸ್ಟಿಚಿಂಗು ಪೂರ್ತಿ ಎಲ್ಲ ಡಿಸೈನ್ಗಳು ಎಲ್ಲನೂ ಹೇಳ್ಕೊಡ್ತಾರೆ. ನಿಮಗೆ ಆ ಚಾನಲ್ ಲಿಂಕ್ ಕೊಡ್ತೀನಿ, ಬೇಕಂದರೆ ಆ ಚಾನಲಲ್ಲಿ ನೀವು ನೋಡ್ಬೋದು. ಇವಾಗ ನೋಡಿ, ಇದೆಲ್ಲ ಕಟಿಂಗ್ ಮುಗೀತು ನಂದು. ಇದು ಸ್ಲೀವ್ ಆಯಿತು. ಕ್ರಾಸ್ ಪಟ್ಟಿ ಈ ಥರ ಕಟ್ ಮಾಡ್ಕೊಂಡಿರ್ತೀನಿ ನಾನು. ಮತ್ತು ಆಮೇಲೆ ನನಗೇನು ಅಲ್ಲಿ ಯಾವ ರೀತಿ ಬೇಕೋ ಆ ಥರ ಮತ್ತೆ ನಾನು ಈ ಕಡೆ ಕಟ್, ಈ ಸೇಪ್ ಏನೋ ಮಾಡ್ಕೋಬಾರ್ದು. ಇದು ನೋಡಿ ಹೇಗಿದೆ, ಇದು ಹೀಗೆ ಇರಬೇಕು. ಹೆಚ್ಚು ಕಮ್ಮಿ ಏನೇ ಮಾಡ್ಕೋಬೇಕಂದ್ರೂ ಕೆಳಗಡೆ ನಾವು ಕಟ್ ಮಾಡ್ಕೋಬೇಕು ಅಷ್ಟೆ.
ಇದರಲ್ಲಿ ಒಂದೇ ಒಂದು ಚೂರು ಬಟ್ಟೆನೂ ಮಿಕ್ಕಲ್ಲ, ಅಷ್ಟು ಕರೆಕ್ಟಾಗಿರುತ್ತೆ ಇದು ಇವ್ರ ಸೈಜ್ಗೆ. ನೋಡಿ, ಇದು ಫ್ರಂಟು ಬ್ಯಾಕು ಈ ಥರ ಆಯಿತು ಕಟಿಂಗು, ಈ ಥರ ಬರುತ್ತೆ ಕಟಿಂಗು ನೋಡಿ. ಓಕೆ, ಹೊಲಿಯೋಣ, ತುಂಬ ಲೇಟ್ ಆಯಿತು. ಇದಿಷ್ಟು ಇದೆ ಅಲ್ವಾ ಬಟ್ಟೆ, ಇದರಲ್ಲಿ ನನಗೇನು ಇದು ಮಾಡ್ಕೊಳ್ಳೋಕ್ಕೆ ಆಗುತ್ತೆ. ಅದು ಇದು ಅದು ಇದು ಅದು ಹೆಸರೇ ಬರಲ್ಲ, ಹೋಗ್ರಿ. ಇದು ಈ ಥರ ಪೈಪಿಂಗು, <laughs> ನಾನು ಭಾರಿ ಪೈಪಿಂಗ್ ಮಾಡ್ಕೋಬೇಕು. ಇದು ಅವ್ರ ಅಳತೆ ಬ್ಲೌಸ್, ಹೊಸ ಬ್ಲೌಸ್ ಕೊಟ್ಟಾರ ನೋಡಿ, ಹೆಂಗೆ ಆಡ್ತವನೇನು ಅದನ್ನು ಇಟ್ಕೊಂಬಿಟ್ಟು ನಾನು. ಓಕೆ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ನೋಡಿರಿ ಒಂದು ರೆಡಿ ಮಾಡಿದ್ದೀನಿ, ಮಿಕ್ಕಿದೆಲ್ಲ ನಾನು ನಾಳೆ <laughs> ರೆಡಿ ಮಾಡ್ಕೋತೀನಿ. ಒಂದೇ ದಿವಸ ಎಲ್ಲ ಆಗಲ್ಲ ನನಗೆ. ಇವಾಗ ಆದರೆ ಇನ್ನೂ ಒಂದರ ಎರಡರ ಹೊಲ್ದಿರ್ತೀನಿ ಅಷ್ಟೇ. ಇದು ಒಂದು ರೆಡಿ ಮಾಡ್ಕೊಂಡಿನಿ, ಕರೆಕ್ಟಾಗಿ ರೆಡಿ ಆಯಿತು. ಇಲ್ಲಿ ಒಂದು ಸ್ವಲ್ಪನೂ ಮಿಸ್ಟೇಕ್ ಬಂದಿಲ್ಲ, ಆಗುತ್ತೆ ಮಿಸ್ಟೇಕು, ಆದರೆ ಈ ಸತಿ ಏನೂ ಆಗಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ನಮಸ್ಕಾರ.